ದೊಡ್ಡ ದೊಡ್ಡ ಮುಂಡಿ ಕೈಯ ದಂಡು ಬಿಟ್ಟು ಕಡುದು ತಂದು ಜುಳು ಜುಳುನೆ ಹರಿವ ನೀರ ದಿರಿ ದಿರಿನೆ ಎರೆದು ತೊಳೆದು ಅಕ್ಕಿ ಸಾಗು ಬೆರೆಸಿ ನೆನೆಸಿ ಪಚ್ಚೆ ಪಚ್ಚೆ ಮೆಣಸು ಕಲಸಿ ಉಪ್ಪು ಹುಳಿಯ ಅಳದು ಹಾಕಿ ಗಡಗಡನೆ ಕಡದು ತೆಗೆದು ಕಂದು ಬಣ್ಣ ನೀರುಳಿಯ ಸಣ್ಣ ಸಣ್ಣ ಕೊಚ್ಚಿ ಹಾಕಿ ಉರುಟುರುಟು ಎಣ್ಣೆ ಒಳಲಿ ತೊಳಸಿ ತೊಳಸಿ ಹಿಟ್ಟು ಕಾಸಿ ಚುಂಟಿ ಚುಂಟಿ ಎಲೆಗೆ ಮಡುಗಿ ಪಿಂಟಿ ಪಿಂಟಿ ಒತ್ತಿ ಮುಗಿಸಿ ಫಳ ಫಳನೆ ಹೊಳೆವ ಬಿಸಿಲಿ ಪರ ಪರನೆ ಒಣಗಿ ತಂತು ಬಿಸಿ ಬಿಸಿ ಎಣ್ಣೆಗಾಕಿ ಕುರು ಕುರುನೆ ಹುರಿದು ತಿಂದು ಅಬ್ಬಬ್ಬ ಎಂಥ ರುಚಿ ಗರಿ ಗರಿಯ ಸೆಂಡಗೆಯೋ, ಅಬ್ಬಬ್ಬ ಎಂಥ ರುಚಿ ಗರಿ ಗರಿಯ ಸೆಂಡಗೆಯೋ, ಗರಿ ಗರಿಯ ಸೆಂಡಗೆಯೋ.